ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಶ್ರೀರಾಮಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನ ಹೇಳಿ.
ನಮ್ಮ ಹೆಸರು R ಶ್ರೀಧರ್ ಅಂತ.
ಜೋರಾಗಿ ಹೇಳ್ರಿ.
ನಮ್ಮ ಹೆಸರು R ಶ್ರೀಧರ್ ಅಂತ. ಯಲಹಂಕ ಜುಡಿಷಿಯಲ್ ಲೇಔಟ್ ಅಲ್ಲಿ ವಾಸವಾಗಿದ್ದೀವಿ. ಕೆಲಸ ಇಂಡಿಯನ್ ಏರ್ಫೋರ್ಸಲ್ಲಿ ರಿಟೈರ್ ಆಗಿ.
ರಿಟೈರ್ ಆಗಿದೆ. ಇಂಡಿಯನ್ ಏರ್ಫೋರ್ಸ್ ಅಲ್ಲಿ
ಏರ್ಫೋರ್ಸಲ್ಲಿ ಇದ್ವಿ. ಈಗ ಭಗವಂತನ ಕಾರ್ಯಕ್ರಮಗಳಲ್ಲಿ
ಪಾಲ್ಗೊಳ್ತಾ ಇದ್ದೀರಿ. ಓಕೆ, ತಮಗೆ ನಾನು ಶ್ರೀರಾಮಚರಿತೆಯಲ್ಲಿ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಆರಂಭ ಮಾಡ್ತೀನಿ. ಮೊದಲನೇ ಪ್ರಶ್ನೆ ತಮಗೆ, ತೇನ ವಿನಾ ತೃಣಮಪಿ ನ ಚಲತಿ, ಪರಮಾತ್ಮನ ಅಪ್ಪಣೆ ಇಲ್ಲದೆ ಒಣ ಹುಲ್ಲು ಕಡ್ಡಿಯೂ ಚಲಿಸಲಾರದು ಎಂದು ಯಾವುದು ಸಾರುತ್ತದೆ? ಪರಮಾತ್ಮನ ಅಪ್ಪಣೆ ಇಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಚಲಿಸಲಾರದು ಎಂದು ಯಾವುದು ಸಾರುತ್ತದೆ?
ಶ್ರುತಿಯು ಸಾರುತ್ತದೆ.
ಶ್ರುತಿಯು ಸಾರುತ್ತದೆ. ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ ತಮಗೆ, ಮಾಲ್ಯವಾನ ಸುಮಾಲಿ ಮತ್ತು ಮಾಲಿ ಎಂಬ ರಾಕ್ಷಸರು ತಾವು ಯಾರಿಂದಲೂ ಸಾಯಬಾರದೆಂದ ಎಂಬ ವರವನ್ನು ಯಾರಿಂದ ಪಡೆದುಕೊಂಡರು? ಮಾಲ್ಯವಾನ, ಸುಮಾಲಿ ಮತ್ತು ಮಾಲಿ ಎಂಬ ರಾಕ್ಷಸರು ತಾವು ಯಾರಿಂದಲೂ ಸಾಯಬಾರದೆಂಬ ವರವನ್ನು ಯಾರಿಂದ ಪಡೆದುಕೊಂಡರು?
ಬ್ರಹ್ಮದೇವರಿಂದ.
ಬ್ರಹ್ಮದೇವರಿಂದ. ಸರಿಯಾದ ಉತ್ತರ. ಯಾರ್ಯಾರು? ಬ್ರಹ್ಮದೇವರು, ರುದ್ರದೇವರು. ಸುಮ್ಮನೆ ಇದು ಕೊಟ್ಟು ಬಿಡೋದು, ವರ ಕೊಟ್ಟು ಬಿಡೋದು, ಓದಾಡೋದು. ಅದನ್ನ ಮತ್ತೆ ಅವನು ಬಂದು ಪರಮಾತ್ಮ ಪರಿಹಾರ ಮಾಡೋದು. ಇದು ಇದ್ದಿದ್ದೇ ಇದು ಅಲ್ವಾ? ಯಾರು ಒಬ್ರು ಇರ್ಬೇಕು. ಅವನು ಏನು ರುದ್ರದೇವರು ಕೇಳ್ತಿದ್ದಂಗೆ ಕೊಟ್ಬಿಡ್ತಾನೆ ಅಲ್ವಾ? ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ, ಅನಲಾಕ್ಷನೇ ನಿನ್ನ ಪ್ರೇರಣೆ ಇಲ್ಲದೆ. ಹಾಗೆ ಹೇಳ್ತಾರೆ. ಏನಂದ್ರೆ
ಜನಪ್ರಿಯ
ವಿಜಯ ವಿಠಲನಂಗ್ರಿ ಜಾಗು ಮಾಡದೆ ಭಜಿಪ ಭಾಗ್ಯವನ್ನು ಕೊಡೋ ಶಂಭೋ ಕೈಲಾಸವಾಸ ಗೌರೀಶ ಈಶ ತೈಲಧಾರೆಯಂತೆ
ಮನಸ್ಸು ಕೊಡೋ ಹರಿಯಲ್ಲಿ
ಶಂಭೋ. ಇಲ್ಲಿ ತೈಲಧಾರಿಯಂತೆ ಮನಸ್ಸು ಪರಮಾತ್ಮನಲ್ಲಿ ಕೊಡು ಅಂತ ಕೇಳಬೇಕೆ ಹೊರತು ಮನಸ್ಸು ಕಾರಣವಲ್ಲ ಪಾಪ ಪುಣ್ಯಕ್ಕೆಲ್ಲ. ಅಂದ್ರೆ ಏನಂದ್ರೆ ನಿನ್ನ ಪ್ರೇರಣೆ ಇಲ್ಲದೆ ಏನೂ ಆಗೋದಿಲ್ಲ ಅಂತ ರುದ್ರದೇವರನ್ನ ಇಲ್ಲಿ ಕೊಂಡಾಡ್ತಾರೆ. ಇನ್ನ ಮೂರನೇ ಪ್ರಶ್ನೆಗೆ ತಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ.
ತಮ್ಮ ಆಶ್ರಮದಿಂದ 3 ಯೋಜನ ದೂರದಲ್ಲಿರುವ ಯಾವ ಸ್ಥಳದಲ್ಲಿ ಶ್ರೀರಾಮದೇವರು ತಂಗಬಹುದೆಂದು, ಅದು ಏಕಾಂತ ಸ್ಥಳವಾಗಿರುವುದರಿಂದ ಯಾರೂ ಬರಲಾರರೆಂದು ಭಾರದ್ವಾಜರು ಹೇಳಿದರು. ಇನ್ನೊಂದ್ಸಲಿ ಕೇಳ್ತೀನಿ, ದೊಡ್ಡ ಪ್ರಶ್ನೆ. ತಮ್ಮ ಆಶ್ರಮದಿಂದ 3 ಯೋಜನ ದೂರದಲ್ಲಿನ ಯಾವ ಸ್ಥಳದಲ್ಲಿ ಶ್ರೀರಾಮದೇವರು ತಂಗಬಹುದೆಂದು, ಅದು ಏಕಾಂತ ಸ್ಥಳವಾಗಿರುವುದರಿಂದ ಯಾರು ಬರಲಾರರು ಅಂತ ಭಾರದ್ವಾಜರು ಹೇಳ್ತಾರೆ. ಅದು ಯಾವ ಸ್ಥಳ? ಅದು
ಚಿತ್ರಕೂಟ.
ಚಿತ್ರಕೂಟ, ಸರಿನಾ?
100.
ಕರೆಕ್ಟಾ? ಸರಿಯಾದ ಉತ್ತರ. ಚಿತ್ರಕೂಟವೆಂಬ ಸ್ಥಳದಲ್ಲಿ ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆ ನಾನು ಕೇಳೋಕ್ಕಿಂತ ಮುಂಚೆ ತಾವು ಏನೋ ಒಂದು ಹೇಳಲಿಕ್ಕೆ ಇಷ್ಟಪಟ್ಟಿದ್ದೀರಿ, ತಮ್ಮ ಒಂದು ಅಭಿಪ್ರಾಯವನ್ನ.
ಯಾವುದ್ರ ಬಗ್ಗೆ?
ಯಾವುದ್ರ ಬಗ್ಗೆ? ಈ ಒಂದು ಕಾರ್ಯಕ್ರಮದ ಬಗ್ಗೆ ಏನ್ರಿ, ನಿಮ್ಮ ರಾಮಲಲ್ಲ ಒಂದು ಭಜನಾ ಮಂಡಳಿ ಇದಕ್ಕೆ ಹೇಳ್ರಿ.
ಕಾರ್ಯಕ್ರಮ ಭಾಳ ಚೆನ್ನಾಗಿ ಬರ್ತಾ ಇದೆ. ನಮ್ಮ ರಾಮಲಲ್ಲಾ ಭಜನಾ ಮಂಡಳಿ ಸ್ಥಾಪನೆ ಆಗಿ ಒಂದು ವರ್ಷ ಆಗ್ತಾ ಬಂತು.
ಓಹೋ.
ಸುಮಾರು ಒಂದು 20-25 ಕಡೆ ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ. ಭಗವಂತ ಎಲ್ಲ ಕಡೆ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾನೆ. ಇನ್ನೂ ಕಾರ್ಯಕ್ರಮಗಳು ಆಗಬೇಕು.
ಅಲ್ಲಿ ಕೇವಲ ಭಜನೆಯನ್ನು ಮಾಡ್ತೀರಾ, ಮತ್ತೇನಾದ್ರು ಕಾರ್ಯಕ್ರಮ ಇರುತ್ತಾ?
ಸದ್ಯಕ್ಕೆ ಭಜನೆ ಕಾರ್ಯಕ್ರಮ ನಡೀತಾ ಇದೆ. ಮುಂದೆ ನಮ್ದು ಇನ್ನೂ ಕೆಲವು ಕಾರ್ಯಕ್ರಮಗಳು ಮಾಡಬೇಕು ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಹರಿಕಥಾಮೃತಸಾರದ ಪಾಠ ಆಗಬೇಕು ಅಂತಿದೆ.
ಹ್ಮ್
ಹೀಗೆ ಭಾಗವತದ ಬಗ್ಗೆ ಎಲ್ಲ ಇನ್ನು ಸುಮಾರು ಕಾರ್ಯಕ್ರಮ ಒಂದೊಂದೇ ಮಾಡೋಣ ಅಂತ ಇದೆ.
ಒಂದೊಂದೇ ತಿಳ್ಕೊಂಡು ಹೋಗೋಣ ಅಂತ.
ಅದಕ್ಕೆಲ್ಲ ಭಗವಂತನ ಅನುಗ್ರಹ ಬೇಕು, ಜನಗಳ ಸಹಾಯ ಬೇಕು, ದೇವರು ನಿರಂತರವಾಗಿ ನೆಲೆಸಬೇಕು, ಮನಸ್ಸು ಕೊಡಬೇಕು.
ಅನುಗ್ರಹ ಬೇಕು, ರುದ್ರದೇವರ ಮನಸ್ಸು ಕೊಡ್ಬೇಕು.
ಇದೆಲ್ಲ ಕೊಟ್ಟರೆ ಎಲ್ಲ ಎಲ್ಲ
ಒಟ್ನಲ್ಲಿ ಎಲ್ಲ ಆಗತ್ತೆ. ತಾವು ಈ ಒಂದು ಸತ್ಕಾರ್ಯದಲ್ಲಿ ತೊಡಗಿದ್ದೀರಾ.
ಖಂಡಿತ.
ರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.
ರಾಮಲಲ್ಲ ಭಜನಾ ಮಂಡಳಿಗೆ. ಮುಂದಿನ ಕೊನೆಯ ಪ್ರಶ್ನೆ ತಮಗೆ. ವಾಲಿಯ ಪತ್ನಿ ತಾರೆಯ ತಂದೆಯ ಹೆಸರು ಏನು? ವಾಲಿಯ ಪತ್ನಿ ತಾರೆ, ಆಕೆ ತಂದೆಯ ಹೆಸರು ಏನು?
ಸುಷೇಣ.
ಸುಷೇಣ. ನೀವು ರಾಮಾಯಣ ಅಧ್ಯಯನ ಮಾಡ್ತಾ ಇರ್ತೀರಾ?
ಏನೋ ಅಲ್ಪ ಸ್ವಲ್ಪ ಅಮ್ಮ.
ಅಲ್ಪ ಸ್ವಲ್ಪ. <laughs> ಸರಿಯಾದ ಉತ್ತರ. ತಾವು ಒಂದು ಈ ಕಾರ್ಯಕ್ರಮಕ್ಕೆ ಬಂದು ರಾಮಲಲ್ಲ ಭಜನಾ ಮಂಡಳಿಯಲ್ಲಿ ನಿರತರಾದವರು ಬಿಡುವು ಮಾಡಿಕೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ತಮಗೆ ಒಂದು ವಿದ್ಯಾಲಯ ಪರವಾಗಿ ಅನಂತ ಅನಂತ ಧನ್ಯವಾದಗಳು.
ರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್, ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್.